ಎಷ್ಟು ಇಟ್ಕೊಂಡಿದ್ದೀರಾ ಸ್ಟಾಕ್?
ಸರ್, ಹೆಣ್ಮಕ್ಳು ಮೇಕಪ್ ಮಾಡ್ದಿರ ಇನ್ ಯಾರು ಮಾಡಕ್ ಸಾಧ್ಯ? ಹುಡುಗರು ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತಾ? ನೀವೇ ಹೇಳಿ.
ಎಷ್ಟು ಇಟ್ಕೊಂಡಿದ್ದೀರಾ?
ಕಿಟ್ಟು ಎಲ್ಲ ಇದೆ ಸರ್, ಇದೆ. ನೀವು ನೋಡಿರ್ತೀರಲ್ವಾ amrutaanjan ಸಿನಿಮಾದಲ್ಲಿ?
ಅದಕ್ಕೆ ಬರ್ಸ್ಕೊಂಬಿಡಿ ಅಂತೆ.
ಅಷ್ಟು ಟಾರ್ಚರ್ ಕೊಡ್ತೀರಾ? ನಿಮ್ಮ ತಾಯಿ ಬಂದಿಲ್ವಾ?
ಇಲ್ಲ ಇಲ್ಲ, ಬಂದಿಲ್ಲ ಇವತ್ತು.
ನಿಮ್ಮ ತಾಯಿ ಕ್ಯಾರೆಕ್ಟರ್ ಬಂದಿದ್ರೆ ಇದಾಗೋದು. ಸೊ ನಿಮ್ಮ ಪಾತ್ರದ ಬಗ್ಗೆ ಎಸ್ಪೆಷಲಿ ಆಡಿಯನ್ಸ್, ಯಾಕಂದ್ರೆ ಇವಾಗ ಸ್ಮಾಲ್ ಸ್ಕ್ರೀನಲ್ಲಿ ಅದರ ಒಂದು ರೋಲ್ ಹೇಳಿ, ಸಿನಿಮಾ ಅಂತ ಬಂದಾಗ ಆಡಿಯನ್ಸ್ ನಿಮ್ಗೆ ಏನಂತ ಹೇಳ್ಬೋದು, ಎಸ್ಪೆಷಲಿ ನಿಮ್ಮ ಪಾತ್ರದ ಬಗ್ಗೆ?
ಸರ್, ನನಗೆ ಬಂದಿರೋ most of the DMs like ಹೇಳಿರೋದು ಏನಂತಂದರೆ, ಫಸ್ಟ್ ಆಫ್ ಆಲ್ ಜನರನ್ನ ನಗ್ಸೋದು ತುಂಬ ಕಷ್ಟ, ಕಷ್ಟದ ಕೆಲಸ ಅದು. ನಾವು ಹೊಸಬ್ರಾಗಿ ಅದು ನಾವು ಮಾಡ್ತೀವಿ ಅಂದರೆ ನಮ್ಮ ಮೋಹಿತ್ ಸರ್ ನಮ್ಮ ಮೇಲೆ ಇಟ್ಟಿರೋಂಥ ಕಾನ್ಫಿಡೆನ್ಸ್ ಅಂತ ಹೇಳ್ಬೋದು. ಆ್ಯಂಡ್ ನಮಗೆ ಬಂದಿರೋಂಥ ಕಾಮೆಂಟ್ಸ್ ಏನಂದರೆ, ಲೈಕ್ ನೀವು ನನ್ನ ಪೇರ್ ಗೌರವ್ ಶೆಟ್ಟಿ ಇಬ್ಬರು ನಾವು ಸ್ಕ್ರೀನ್ ಮೇಲೆ ಬಂದಿದ ತಕ್ಷಣ ನೀವು ಏನೋ ಮಾಡಿ ನಗಿಸ್ತೀರಾ, ಅದಕ್ಕೆ ನಾವು ಫಸ್ಟೇ ನಗ್ಬಿಟ್ಟಿರ್ತೀವಿ ಅಂತ ಹೇಳ್ತಾ ಇದ್ರು. ಸೊ ಇದೊಂದು ನನಗೆ ಕಾಂಪ್ಲಿಮೆಂಟಾಗಿ ನಾನು ತಗೊಳ್ತೀನಿ. ಆ್ಯಂಡ್ ಅದೇ ಹೇಳ್ತಾರಲ್ಲ, ನಾವು ನಮ್ಮ ಯಾರೋ ಒಬ್ರು ಕರ್ಕೊಂಬಂದು ಹೀರೋ ಮಾಡ್ಸೋದಾಗ್ಲಿ, ನಮಗೆ ಕಾನ್ಫಿಡೆನ್ಸೇ ಇಲ್ಲ ಜನರನ್ನ ನಗಿಸ್ತೀವಿ ಅಂತ. ನಾವು ಹೊಸ ಹೊಸ ಫೇಸ್ಗಳನ್ನ ಇಟ್ಕೊಂಡು ಒಂದು ಕಾಂಟೆಂಟ್ ಮೇಲೆ ಒಂದು ಸಿಕ್ಕಾಪಟ್ಟೆ ಚೆನ್ನಾಗಿರೋ ಅಂತ ಒಂದು ಸ್ಟೋರಿ ಮಾಡಿಕೊಂಡು ಜನರನ್ನ ಎಂಟರ್ಟೈನ್ ಮಾಡ್ತೀನಿ ಅಂತೇಳಿ ಕಾನ್ಫಿಡೆಂಟ್ ಇಟ್ಕೊಂಡು ನಮ್ಮನ್ನೆಲ್ಲ ಕಾಸ್ಟಿಂಗ್ ಮಾಡಿರುವಂಥ ಮೋಹಿತ್ ಸರ್ಗೆ ನಾನು thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಕ್ಸಸ್, ನಿಮ್ಮ ಈ ಸಕ್ಸಸ್ಸಲ್ಲಿ ನಾವು ಪಾತ್ರಧಾರಿಗಳಾಗಿದ್ದೀವಿ ಅಂತ ಹೇಳೋಕ್ಕೆ ಖುಷಿ ಆಗುತ್ತೆ. Thank you so much bro for this opportunity. Thank you.
ನಿಮಗೆ ಆಫರ್ಸ್ ಏನಾದರೂ ಫಾಲೋ ಅಪ್ ಆಗಿದೆಯಾ?
ಹೌದು ಸರ್, ನೆಕ್ಸ್ಟ್ ಫ್ಯಾಮಿಲಿ ಮ್ಯಾನ್ ಅಂತ ಮೂವಿ ನಂದು ರಿಲೀಸ್ಗೆ ಇನ್ನೇನು ಆಲ್ಮೋಸ್ಟ್ ರೆಡಿ ಇದೆ. ಅದು ಬಿಟ್ಟರೆ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಮೆಡಾಕ್ ಲೈಫ್ ಅಂತ ಡೈರೆಕ್ಟರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಇದು ನನ್ನ ಪ್ಯಾಷನ್ನು. ಸೊ ನಾನು ಬೇಸಿಕಲಿ ಥಿಯೇಟರ್ ಆರ್ಟಿಸ್ಟ್. ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ ಸರ್. Thank you. ಜನ ಆಯಿತು, ನೆಕ್ಸ್ಟ್ ವಿಕ್ಸಾ ಜಂಡು ಬಾಮ ಅಂತ.
ಶತ್ರುಗಳು ಅಂದ್ರಲ್ಲ, ಜಂಡು ಬಾಮ ಅಂತ.
ಏನು ಹೇಳ್ತೀನಿ ಅಂದರೆ, ಲೈಕ್ ಕಂಟೆಂಟ್ ಎಲ್ಲ ತುಂಬ ಚೆನ್ನಾಗಿದ್ರೆ ಸರ್, ಶತ್ರುಗಳು ಮಿತ್ರರಾಗ್ಬಿಡ್ತಾರೆ ನಿಜವಾಗ್ಲೂ ಸರ್. ಆ್ಯಕ್ಚುಲಿ ನಮಗೆ ಯಾವಾಗ ಕಂಟೆಂಟ್ ಚೆನ್ನಾಗಿದೆ ಅಂತ ಅನ್ಸುತ್ತೆ ಅಂದರೆ, ಶತ್ರುಗಳು ಮೆಸೇಜ್ ಮಾಡಿದಾಗ. ಅವರು ಆ ಈಗೋ ಬಿಟ್ಬಿಟ್ಟು ನಮ್ಗೆ ಮೆಸೇಜ್ ಮಾಡ್ತಾರಲ್ಲ, ಏ ತುಂಬ ಚೆನ್ನಾಗಿದೆ ಸಿನಿಮಾ ಅಂತ. ಸೊ ಅದು ಕಂಟೆಂಟ್ಗಿರೋ ವ್ಯಾಲ್ಯೂ. ಅದು ಯಾರೇ ಆಗಲಿ, ನಾವಂತಲ್ಲ, ನಾವು ಹೇಳ್ಬೇಕು ಅಂದರೆ ಆ್ಯಕ್ಚುಲಿ ಸಿಲ್ವರ್ ಸ್ಕ್ರೀನ್ಗೆ ಹೊಸಬ್ರು, ಬಟ್ ಆದರೂ ಹೌಸ್ಫುಲ್ ಮಾಡ್ತಾರೆ ಅಂದರೆ ಸರ್.
ಅಲ್ಲ, ಅಲ್ಲೇ ನೀವು ಗೆದ್ದಿದ್ದೀರಾ, ಈಗ ಎಲ್ಲ ಸ್ಟಾರ್ಟ್ ಆಗೋಗಿದ್ದೀರಿ ಈಗ.
ಇನ್ನೂ ಆಗಿಲ್ಲ ಸರ್, ಇನ್ನೂ ಆಗಬೇಕು.
ನೋಡಿ.
ಅಣ್ಣ ತಿರುಗಿ ನೋಡ್ತಾರೆ, ಏನೆಲ್ಲ ಹೇಳ್ತಾರ.
ಆಮೇಲೆ ನಿಮ್ಮ ಸಿನಿಮಾನೇ ನೋಡೋಕ್ಕೆ ಯಾಕೆ ಬರಬೇಕು ನಾವು ಅಂತ ಅವ್ರಿಗೆಲ್ಲ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. And thank you.
Vision Nexus.
Garuda vision.
ಹಾ, ಗರುಡ ವಿಷನ್, ನೆಕ್ಸಸ್, DRC, ಅಲ್ಲೆಲ್ಲ ಸ್ಕ್ರೀನ್ಸ್ಗಳೆಲ್ಲ ಜಾಸ್ತಿ ಮಾಡಿ. ಮೈಸೂರು ತುಂಬಾ ಚೆನ್ನಾಗಿದೆ ಸರ್, ಮೈಸೂರು ತುಂಬಾ ಚೆನ್ನಾಗಿದೆ. ಈ ಕಡೆ ಬೆಂಗಳೂರು ಮಾಲ್ಗಳೆಲ್ಲ ಸಖತ್ತಾಗಿದ್ದಾವೆ. ಇವಾಗ ಅದೇ ಬೇರೆ ನಾರ್ತ್.
ನಾವೆಲ್ಲೆಲ್ಲಿ ರಿಲೀಸ್ ಮಾಡಿದ್ರು ಅಲ್ಲಿ ಚೆನ್ನಾಗಿದೆ.
ಅದೇ, ಬಟ್ ಏನಂದ್ರೆ ಸರ್, ನಮಗೆ ಆಕ್ಚುಲಿ ನಾರ್ತ್ ಓಪನ್ ಆಗಿಲ್ಲ. ನಾರ್ತ್ ಅದಕ್ಕೆ ಪ್ರಮೋಷನ್ಸ್ ಬೇಕು ನಮಗೆ. ಅದನ್ನ ಮಾಡ್ಕೊಂಡು ಮತ್ತೆ ನಾವು ನಾರ್ತ್ ಓಪನ್ ಮಾಡ್ತೀವಿ. BC ಸೆಂಟರ್ಗಳೆಲ್ಲ ಏನಿದೆ, ಆ ಜಯಣ್ಣ ಸರ್ ಹೇಳಿದ್ದಾರೆ ಮತ್ತೆ.
ಯಾವಾಗ ಓಪನ್?
ಈ ವೀಕಿಂದ.
ಈ ವೀಕಿಂದಾನೆ ಸರ್. ನೆನ್ನೆ ಮೀಟಿಂಗ್ ಆಯ್ತು, ಇವತ್ತು ಚಿತ್ರದುರ್ಗ ಓಪನ್ ಮಾಡಿದ್ದಾರೆ. ಮತ್ತೆ ನಾರ್ತ್ ಕರ್ನಾಟಕ ಇನ್ನೊಂದು 2 ಡೇಸು. ಯಾಕಂದ್ರೆ ನನಗೆ ಒಂದು ಇನ್ಸಿಡೆಂಟ್ ಸರ್, ಇದು ಹೇಳಲೇಬೇಕು. ಸೋಡಾಪುಡಿ ಸಿನಿಮಾ ನಮ್ದು ಜಯಣ್ಣ ಭೋಗೇಂದ್ರ ಮಾಡಿದ್ದು. ನೀವು ಭೋಗೇಂದ್ರ ಥರ ಯಾರಾದರೂ ಡಿಸ್ಟ್ರಿಬ್ಯೂಷನ್ಗೆ ಏನಾದರೂ ಹೋಗ್ಬಿಟ್ರೆ ಅವ್ರು ಕಳಿಸ್ಬಿಡ್ತಾರೆ. ಅಷ್ಟು ಸಿನಿಮಾ ಬಗ್ಗೆ ನೆಗೆಟಿವ್ ಹೇಳಿ ಕಳಿಸ್ಬಿಡ್ತಾರೆ. ಅದೇ ಅವರೆಲ್ಲ ನೇರವಾಗಿ ಮಾತಾಡೋದು, ಅವ್ರ ಸಿನಿಮಾನು ಅವ್ರು ಹಂಗೆ ಮಾತಾಡೋದು. ನಾನು ಸೋಡಾಪುಡಿ ಸೋತ್ಮೇಲೆ ಭೋಗೇಂದ್ರ ಹತ್ರ ಹೋಗಿದ್ದೆ, ಸರ್ ಸಿನಿಮಾ ಸೋತೋಯ್ತು ಸರ್ ಅಂತ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಕೂಡ ಸಿನಿಮಾ ಸೋತಾದ್ಮೇಲೆ ನನ್ನ ಆಫೀಸಿಗೆ ಬಂದಿರೋದು ನೀನೇ ಅಂತ ಹೇಳಿದ್ರು. ಸೊ ಅದೇ ಇದು ಸೇಮ್ ಇದಕ್ಕೆ ನಾನು ಭೋಗೇಂದ್ರ ಸರ್ ಹತ್ರ ನೆಕ್ಸ್ಟ್ ಮೀಟ್ ಮಾಡಿದಾಗ ಫುಲ್ ಎಕ್ಸೈಟ್ ಆಗಿ, ಏ ಒಳ್ಳೆ ರಿಪೋರ್ಟ್ ಇದೆ ಕಣೋ, ಸಖತ್ ರಿಪೋರ್ಟ್ ಇದೆ, ಒಂದೇ ಒಂದು ನೆಗೆಟಿವ್ ಇಲ್ಲ, ಏನೋ ಸೆಕೆಂಡ್ ಹಾಫ್ ಸಣ್ಣ ಪುಟ್ಟ ಲ್ಯಾಗ್ ಇದೆ, ಅದು ಬಿಟ್ರೆ ರಿಪೋರ್ಟ್ ಮಾತ್ರ ಸಖತ್ತಾಗಿದೆ ಕಣೋ, ಕ್ಯಾರಿ ಮಾಡು. ಎಷ್ಟೊಂದು ಜನ ಎಕ್ಸಿಬಿಟರ್ಗಳೆಲ್ಲ ಫೋನ್ ಮಾಡುತ್ತೆ, ಅದು ಹೊಸಬರು ಸಿನಿಮಾ, ಸಖತ್ ಖುಷಿ ಆಗುತ್ತೆ, ಹಿಂಗೆ ಮಾಡ್ರು ಅಂತ. ಅದು ನಮ್ಗೆ ಒಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಅದೆಲ್ಲ.
ಮುಂದೆ ನೀವು ಇದೇ ತರ
ಧ್ರುವ ಸರ್ಜಾ ಸರ್. ಆಮೇಲೆ ಇದೇನೋ ಒಂದು ಕಾಂಟ್ರವರ್ಸಿ ಆಗಿರ್ಬೋದು, ಬಟ್ ಅದಾದ್ರೂ ಸಿನಿಮಾ ರಿಲೀಸ್ ಆದ್ಮೇಲೂ ಕೂಡ ಅವ್ರ ಕಡೆಯಿಂದ ನಮಗೆ, ಅವ್ರ ಫ್ಯಾನ್ಸ್ ಕಡೆಯಿಂದ ಯಾವುದೇ ತರದ ತೊಂದರೆ ಆಗಿಲ್ಲ ಸರ್. ನಿಜವಾಗ್ಲೂ ನಾವು ಅವ್ರಿಗೆ ಫಸ್ಟ್ thanks ಹೇಳ್ಬೇಕು ಧ್ರುವ ಸರ್ಜಾ ಸರ್ಗೆ. ಮತ್ತೆ ರವಿಚಂದ್ರನ್ ಸರ್ ಮನೆ ಕರೆಸ್ಬಿಟ್ಟು, ಅದೇನೋ ಲಕ್ಕಿ ಹ್ಯಾಂಡ್ ಅಂತ ಕರೀತಾರಲ್ಲ ರವಿಚಂದ್ರನ್ ಸರ್ನ, ನಾನು ಅವ್ರನ್ನ ಫಸ್ಟ್ ಟೈಮ್ ಎದುರುಗಡೆ ಮಾತಾಡಿ ನೋಡಿದ್ದು. ಅವರು ನಮ್ಗೆ ಒಳ್ಳೆ ಮಾತುಗಳನ್ನ ಆಡಿದ್ರು. ಡಾಲಿ ಸರ್ ಕೂಡ ನಮ್ದು ಆಕ್ಚುಲಿ ಡಿಜಿಟಲ್ ರಿಲೀಸ್ ಮಾಡಿಕೊಟ್ರು ಟ್ರೈಲರ್ನ. ನಾನು ಅವ್ರಿಗೂ thanks ಹೇಳ್ಬೇಕು. ಎಲ್ಲದಕ್ಕಿಂತ ಬಿಗ್ಗೆಸ್ಟ್ ನಮ್ಮ ಟೀಮ್ ಒಂದಿದೆ ಅಂತ ತೋರಿಸಿದ್ದು ಯಶ್ ಸರ್ ಒಂದೇ ಒಂದು ಟ್ವಿಟ್ಟಿಂದ. ಅವ್ರೊಂದು ಟ್ವಿಟ್ ಮಾಡಿದ್ರು, ಬುಕ್ ಮೈ ಶೋ ಎಲ್ಲ ಕಡೆ ಟ್ರೆಂಡಿಂಗ್ ಬಂತು. ಸೊ ಅವ್ರ ಫ್ಯಾನ್ಸ್ ಪೇಜಲ್ಲೆಲ್ಲ amrutaanjan ನೋಡ್ತಾ ಇತ್ತು. ಮತ್ತೆ ಇವಾಗ ಲೈಕ್ ಏನಂದ್ರೆ ಸರ್, ನನ್ಗೆ ಒಂದು ನಿನ್ನೆ ಇನ್ಸಿಡೆಂಟ್ ನಡೀತು. ಲೈಕ್ ಏನಂದ್ರೆ ವಿಸ್ತಾರ ಗ್ರೂಪ್ ಓನರು ಚೇರ್ಮನ್ ಅನ್ನೋ ಹೇಳಿದ್ರು. ಅವ್ರು ನಿನ್ನೆ ಫೋನ್ ಮಾಡಿದ್ರು, ಮೈಸೂರಲ್ಲಿ ಇದ್ರು. ಅವ್ರ ಮ್ಯಾನೇಜರ್ ನನಗೆ ಫೋನ್ ಮಾಡಿದ್ರು. ನಿನ್ನೆ ರಾತ್ರಿ ಮೈಸೂರಲ್ಲಿ ಶೋ ನೋಡಿದ್ರು ಅವರು. ನೋಡ್ಬಿಟ್ಟು ಅವ್ರ ಮ್ಯಾನೇಜರ್ ನನಗೆ ಫೋನ್ ಮಾಡಿದ್ರು, ನೀವು ಡೈರೆಕ್ಟರ್ amrutaanjan ಸಿನಿಮಾದು ಅಂತ. ಒಂದ್ ನಿಮಿಷ ಇರಿ, ನಮ್ಮ Vistara group manager sorry owner ಮಾತಾಡ್ಬೇಕು ಅಂತ ಹೇಳಿ ಅವ್ರು ಮಾತಾಡಿದ್ರು. ಅವರು ಅವ್ರ ಮಗಳು ಸಿನಿಮಾ ನೋಡಿದ್ರು. ಮಗಳು ಸಿನಿಮಾ ನೋಡಿ ಅವ್ರ ಅಪ್ಪನ್ ಕರ್ಕೊಂಡು ಹೋದ್ರು. ಆಮೇಲೆ ಅವ್ರು ನನಗೆ ಫೋನ್ ಮಾಡ್ಬಿಟ್ಟು ಏನಂದ್ರೆ, ನಾನು ಕಾರಲ್ಲಿ 10 ನಿಮಿಷ ಅಂದ್ರೆ ನಾನು ಸಿನಿಮಾ ಫ್ರೀಕ್ ಅಲ್ಲ, ನಾನು ಸಿನಿಮಾ ನೋಡೋನೇ ಅಲ್ಲ, ನನ್ ತುಂಬಾ ಫೋರ್ಸ್ ಮಾಡ್ತಾರೆ ಸಿನಿಮಾ ನೋಡು ನೋಡು ಅಂತ, ನಾನು ನೋಡಲ್ಲ. ಅದೇನೋ ನನ್ನ ಮಗಳು ಹೇಳ್ದು ಏನೋ ಡಬ್ಬಾ ಸಿನಿಮಾ ಇರ್ಬೋದೇನೋ, ನನ್ನ ಥಾಟಲ್ಲಿ ಬಂದೆ. ಕಾರಲ್ಲಿ 10 ನಿಮಿಷ ಹತ್ತಿದಾರಂತೆ. ನೀವು ಒಂದ್ಸಲ ನನ್ನ MG road, Lavelle road ಎರಡು ಕಡೆ ನನ್ನ ಆಫೀಸ್ ಇದೆ, ನೀವು ಒಂದ್ಸಲ ನನ್ನ ಆಫೀಸಿಗೆ ಬಂದು ಮೀಟ್ ಮಾಡಲೇಬೇಕು. ನಂಗೆ ಸಖತ್ ಖುಷಿ ಆಯ್ತು. ನಾನು ಇನ್ನೊಂದ್ಸಲ ಸಿನಿಮಾ ನೋಡ್ತೀನಿ, ಮತ್ತೆ ವಿಸ್ತಾರ ಗ್ರೂಪ್ ಏನೇನಿದೆ ಅಲ್ಲೆಲ್ಲ ನಾನು ಪ್ರಮೋಟ್ ಮಾಡ್ತೀನಿ ಅಂತ. ಅದು ಒಂದು. ಮತ್ತೆ ಇನ್ನೊಂದೇನಂದ್ರೆ ಲೈಕ್ ಫ್ಯಾಮಿಲೀಸು, ತಂದೆ ತಾಯಿಗಳು ಅವರೇ. ನಿಮ್ ಮಾಲ್ ಕ್ರೌಡ್ನ ನಾನು ಬೇಕಾದ್ರೆ ನಾನು ನಿಮ್ಗೆ ಶೇರ್ ಮಾಡ್ತೀನಿ, ಮಾಲಲ್ಲಿ ಎಷ್ಟು ಜನ ಕ್ರೌಡ್ ಸೇರ್ತಾ ಇದ್ರು ಸರ್. ಕಂಪ್ಯಾರಿಸನ್ ದೊಡ್ಡ ಲೆವೆಲ್ ಇದೆ. ಅಂದ್ರೆ ಇವಾಗ ಏನು ಬಿಫೋರ್ ಬ್ಲಾಕ್ ಬಸ್ಟರ್ ಆಯ್ತು, ಅದಕ್ಕೆ ಕಂಪೇರ್ ಮಾಡ್ಬಿಟ್ಟು ನಮ್ಮ ಸಿನಿಮಾ ಬಗ್ಗೆ ಹೇಳ್ತಾ ಇದಾರೆ, ಅದು ತುಂಬಾ ಖುಷಿ ಇದೆ. ಮತ್ತೆ ಇನ್ನೂ ಒಂದ್ ಸ್ವಲ್ಪ ಟ್ರೈ ಮಾಡ್ತೀವಿ ಸರ್ ಪ್ರಮೋಷನ್.